ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಶ್ರೀಮತಿ ಸತ್ಯವತಿ ದೇಶಪಾಂಡೆ, ಸಂಗೀತ ಉಪನ್ಯಾಸಕಿ, ರಾಯಚೂರಿನಿಂದ. ಇಂದು ಗುರುವಾರ ಆಜ್ಞಾಚಕ್ರದ ವಿಶೇಷತೆಯಿಂದ ತುಂಬ ಒಳ್ಳೆಯ ಅನುಭವ ನಾನು ಪಡೆದೆ. ಇಂದಿನ ಗುರುವಾರ ಮರೆಯಲಾರದ ಗುರುವಾರ, ಗುರುವಿನ ಅನುಗ್ರಹದ ಗುರುವಾರ, ವಿಶೇಷ ವಿಶಿಷ್ಟವಾಗಿರ್ತಕ್ಕಂಥ ಗುರುವಾರ. ಈ ಆಜ್ಞಾಚಕ್ರ ಧ್ಯಾನಕ್ಕೆ ಕೂತಾಗ ಒಂದು ನನಗೆ ಆದ ಅನುಭವ. ಇವತ್ತು ನಮ್ಮ ಗುರುಗಳ ದರ್ಶನ ಆಯಿತು ನನಗೆ. ಆಜ್ಞಾಚಕ್ರ ಧ್ಯಾನಕ್ಕೆ ಕೂತಾಗ ಒಂದು ನೀಲಿಯ ಪರದೆ ಮೇಲೆ ನಮ್ಮ ಗುರುಗಳ ದರ್ಶನ ಕೊಟ್ಟರು. ನಮ್ಮ ಸಂಗೀತ ಗುರುಗಳು ಪಂಡಿತ್ VM Joshi ಅಂತ. ಅವ್ರಿಗೆ ನಾನು ನನ್ನ ಜೀವನ ಪರ್ಯಂತ ಸಾಷ್ಟಾಂಗ ನಮಸ್ಕಾರಗಳು, ಅವರಿಗೆ ಧನ್ಯವಾದಗಳು. ಅವರ ಆಶೀರ್ವಾದ ಸದಾ ನನ್ನ ಜೊತೆಗೆ, ನನ್ನೊಂದಿಗೆ, ನನ್ನ ಜ್ಞಾನ ಬೆಳೆಸುವಿಕೆಗಾಗಿ ಇರ್ತದೆ ಅಂಥೇಳಿ ನಾನು ನಂಬೀನಿ. ಅದೇ ರೀತಿ ನಮ್ಮ ಗುರುಗಳಾಗಿರ್ತಕ್ಕಂಥ ಶ್ರೀದೇವಿ ಮೇಡಮ್, ಆಧ್ಯಾತ್ಮಿಕ ಗುರುಗಳಾಗಿರ್ತಕ್ಕಂಥ ಶ್ರೀದೇವಿ ಮೇಡಮ್ ಅವರು ಇಷ್ಟು ಚೆನ್ನಾಗಿ ನಮ್ಗೆ ಚಕ್ರಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ, ಹೇಳ್ಕೊಟ್ಟಿದ್ದಾರೆ. ಧ್ಯಾನ ಯಾವ ರೀತಿ ಮಾಡಬೇಕು, ಚಕ್ರ ಬ್ಯಾಲೆನ್ಸಿಂಗ್ ಯಾವ ರೀತಿ ಕಲ್ತ್ಕೋಬೇಕು, ಯಾವ ರೀತಿ ಮಾಡಬೇಕು ಅಂತ ಅಷ್ಟು ಚೆನ್ನಾಗಿ ತಿಳಿಸ್ಕೊಟ್ಟಾರಂದರೆ ಅದಕ್ಕೆ ಸಾಕ್ಷಿ ಇವತ್ತು ಆಜ್ಞಾಚಕ್ರ ಧ್ಯಾನದಲ್ಲಿ ನನ್ನ ಗುರುಗಳ ಸ್ಮರಣೆ, ಅವರ ಅನುಗ್ರಹ, ಅವರ ಆಶೀರ್ವಾದವೇ ಕಾರಣ. ಇದಕ್ಕೂ ಮೀರಿ ನನಗೆ ಹೇಳೋದಕ್ಕೆ ನನ್ನ ಹತ್ರ ಅಕ್ಷರಗಳೇ ಇಲ್ಲ. ಅಷ್ಟು ಒಳ್ಳೆಯ ಅನುಭವವನ್ನು ನಾವು ಈ ಚಕ್ರ ಧ್ಯಾನ ಅಲ್ಲಿ ಪಡಿತಾ ಇದ್ದೀವಿ. ಇನ್ನೂ ಒಳ್ಳೊಳ್ಳೆ, ಇನ್ನೂ ಹೊಸ ಹೊಸದ ನಮ್ಮ ಕಲಿಕೆಗೆ ಆಶೀರ್ವಾದ, ಅನುಗ್ರಹ ಸದಾ ನಮ್ಮ ಗುರುವಿನ ದಯೆ, ಶ್ರೀದೇವಿ ಮೇಡಮ್ ಅವರ ಆಶೀರ್ವಾದ, ಅನುಗ್ರಹ ನಮ್ಮ ಮೇಲೆ ಸದಾ ಇರಬೇಕು ಅಂತ ನಾನು ಆಶಿಸ್ತೇನೆ. ಧನ್ಯವಾದಗಳು.